ವೀಕ್ಷಕರೇ ನಮಸ್ಕಾರ, General TV ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, ಕೆಲವು ಸಿನಿಮಾಗಳು ಕೇವಲ ಸಿನಿಮಾಗಳಾಗಿರೋದಿಲ್ಲ, ಅವು ಒಂದು ಯುಗವನ್ನು ಆರಂಭ ಮಾಡುವಂತಹ ಸಿನಿಮಾಗಳಾಗಿರ್ತವೆ. ಟಾಕ್ಸಿಕ್ ಕೂಡ ಅಂತಹದೇ ಒಂದು ಸಿನಿಮಾ ಅಂತ ಹೇಳ್ಬೋದು. KGF ನಂತರ ಇಡೀ ದೇಶವೇ ಕೇಳ್ತಾ ಇದ್ದ ಒಂದು ಪ್ರಶ್ನೆ, ಯಶ್ ಅವರ ಮುಂದಿನ ಹೆಜ್ಜೆ ಏನು ಅಂತ. KGF chapter 2 ಭಾರತೀಯ ಸಿನಿಮಾ ಇತಿಹಾಸದಲ್ಲಿ ಹೊಸ ದಾಖಲೆ ಬರೆದ ನಂತರ ಯಶ್ ಅವರು ತಕ್ಷಣವೇ ಇನ್ನೊಂದು ಪ್ರಾಜೆಕ್ಟನ್ನು ಘೋಷಣೆ ಮಾಡಬಹುದಿತ್ತು. ದೊಡ್ಡ ದೊಡ್ಡ ನಿರ್ದೇಶಕರು, ಬಾಲಿವುಡ್ ಆಫರ್ಗಳು, ಪ್ಯಾನ್ ಇಂಡಿಯಾ ಅವಕಾಶಗಳು ಎಲ್ಲವೂ ಕೂಡ ಯಶ್ ಅವರ ಮುಂದೆ ಇದ್ವು. ಆದರೆ ಯಶ್ ಅವರು ಆಯ್ಕೆ ಮಾಡಿಕೊಂಡಿದ್ದು ಮೌನವನ್ನು. ಆ ಮೌನ ಸಾಮಾನ್ಯ ಮೌನವಾಗಿರಲಿಲ್ಲ, ಅದು ಒಂದು ತಯಾರಿಯಾಗಿತ್ತು. ಹೌದು, 2 ವರ್ಷಗಳ ಕಾಲ ಯಾವುದೇ ಸಿನಿಮಾ ಘೋಷಣೆ ಇಲ್ಲ, ಯಾವುದೇ ಅವಸರದ ನಿರ್ಧಾರಗಳಿಲ್ಲ. ಯಾಕೆಂದ್ರೆ ಯಶ್ ಅವರಿಗೆ ಗೊತ್ತಿತ್ತು, KGF ನಂತರದ ಸಿನಿಮಾ ಕೇವಲ ಒಂದು ಸಿನಿಮಾ ಆಗಬಾರದು, ಅದು ಒಂದು ಎತ್ತರದ ಮೆಟ್ಟಿಲಾಗಬೇಕು ಅಂತ. ಅದರ ನಡುವೆ ಒಂದು ಹೆಸರು ಸಿಡಿಲಿನಂತೆ ಬಂತು, ಅದುವೇ ಟಾಕ್ಸಿಕ್ ಸಿನಿಮಾದ ಟೈಟಲ್. ಹೌದು, ಟಾಕ್ಸಿಕ್ ಅನ್ನೋ ಪದ ಕೇಳಿದ್ರೆ ಒಂದು ಕತ್ತಲೆ, ಒಂದು ಅಪಾಯ, ಒಂದು ವಿಷದ ಭಾವನೆ ಮನಸ್ಸಿಗೆ ಬರುತ್ತೆ. ಈ ಸಿನಿಮಾದ ಟೈಟಲ್ನಲ್ಲೇ ಒಂದು ತೀವ್ರತೆಯ ಪವರ್ ಇದೆ. ಇದು ಪ್ರೀತಿಯ ಕಥೆಯ ಹೆಸರಲ್ಲ, ಇದು ಕಾಮಿಡಿ ಸಿನಿಮಾ ಅಂತೂ ಅಲ್ವೇ ಅಲ್ಲ, ಇದು ಒಂದು ಗಾಢವಾದ ಡಾರ್ಕ್ ವಿಶ್ವದ ಸೂಚನೆ. ಮೊದಲ ಲುಕ್ ಹೊರಬಂದಾಗ ಎಲ್ಲರೂ ಗಮನಿಸಿದ್ದು ಏನ್ ಗೊತ್ತಾ? ಯಶ್ ಅವರ ಕಣ್ಣುಗಳನ್ನು. ಅವುಗಳಲ್ಲಿ ರಾಕಿ ಬಾಯಿಯ ಗರ್ವ ಇರಲಿಲ್ಲ, ಅವುಗಳಲ್ಲಿ ಒಂದು ಶಾಂತವಾದ ಅಪಾಯ ಇತ್ತು. Long coat, vintage style, 1970 vibe ಎಲ್ಲವೂ ಸೇರಿ ಇದು ಸಂಪೂರ್ಣ ಹೊಸ ಪಾತ್ರ ಅಂತ ಸೂಚಿಸ್ತಾ ಇತ್ತು. ಈ ಸಿನಿಮಾ 1970ರ ದಶಕದ ಅಂಡರ್ ವರ್ಲ್ಡ್ ಹಿನ್ನೆಲೆಯಾಗಿರಬಹುದು ಎನ್ನುವ ಊಹೆಗಳು ಕೂಡ ಹರಿದಾಡ್ತಾ ಇವೆ. ಮುಂಬೈ ಅಥವಾ ಅಂತಾರಾಷ್ಟ್ರೀಯ ನಗರಗಳ ಮಾಫಿಯಾ ಜಗತ್ತು, ಸ್ಮಗ್ಲಿಂಗ್, ಪವರ್ ಪಾಲಿಟಿಕ್ಸ್ ಇವುಗಳ ಮಧ್ಯ ಹುಟ್ಟುವ ಒಂದು ವ್ಯಕ್ತಿತ್ವ ಅಂತ ಈಗ ಸುದ್ದಿ ಹರಿದಾಡ್ತಾ ಇದೆ. ಆ ವ್ಯಕ್ತಿ ಹೀರೋನ, ವಿಲನ್ನ ಅಥವಾ ಇಬ್ಬರ ನಡುವಿನ ಆಂಟಿ ಹೀರೋನ? ಟಾಕ್ಸಿಕ್ ಎಂಬ ಟೈಟಲ್ ನೋಡಿದ್ರೆ ಈ ಪಾತ್ರ ಸಮಾಜಕ್ಕೆ ಒಳ್ಳೆಯದ ಅಥವಾ ಕೆಟ್ಟದ ಎಂಬ ಪ್ರಶ್ನೆ ಮೂಡುತ್ತೆ. ವಿಷದಂತಿರುವ ವ್ಯಕ್ತಿ, ಆದರೆ ತನ್ನದೇ ನಾಯಕತ್ವ ಹೊಂದಿರುವ ವ್ಯಕ್ತಿ, ಇಂತಹ ಮೊರಲಿ ಗ್ರೇ ಪಾತ್ರವನ್ನ ಯಶ್ ಆಯ್ಕೆ ಮಾಡಿಕೊಂಡಿದ್ದಾರೆ. ಅದು ಅವರ ಕರಿಯರ್ನಲ್ಲಿ ದೊಡ್ಡ ಬದಲಾವಣೆಯೇ ತರಬಹುದು. KGF ಸಿನಿಮಾಗಳು ಮಾಸ್ ಎಲಿವೇಶನ್ ಮೇಲೆ ನಿಂತಿದ್ವು, ಆದರೆ ಟಾಕ್ಸಿಕ್ ಹೆಚ್ಚು ಪಾತ್ರದ ಆಂತರಿಕ ಸಂಘರ್ಷದ ಮೇಲೆ ನಿಂತಿರಬಹುದು. Emotion plus violence plus style, ಈ ಮೂರು ಮಿಶ್ರಣವಾದರೆ ಅದು ಸಾಮಾನ್ಯ ಕಮರ್ಷಿಯಲ್ ಸಿನಿಮಾ ಅಲ್ಲ, ಅದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಈ ಬಾರಿ ಯಶ್ ಕೇವಲ ನಟನಾಗಿ ಮಾತ್ರ ಅಲ್ಲ, ಒಂದು ವಿಷನರಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇವೆ. International technicians, global production values, multi language release ಇವುಗಳಿಂದ ಇದು ಕೇವಲ ಕನ್ನಡದ ಪ್ರಾಜೆಕ್ಟ್ ಅಲ್ಲ ಅಂತ ಸ್ಪಷ್ಟವಾಗಿ ತಿಳಿತಾ ಇದೆ. ಇದೀಗ ಯಶ್ ಅವರು ಒಂದು ಬ್ರ್ಯಾಂಡ್, ಅವರ ಪ್ರತಿಯೊಂದು ಹೆಜ್ಜೆ ಮಾರ್ಕೆಟ್ ಸ್ಟ್ರಾಟಜಿ ಆಗಿರುತ್ತೆ. ಟಾಕ್ಸಿಕ್ ಕೂಡ ಅದೇ ರೀತಿಯ ದೊಡ್ಡ ಯೋಜನೆಯ ಭಾಗವಾಗಿರ್ಬೋದು. ಇನ್ನು ಬಜೆಟ್ ವಿಚಾರಕ್ಕೆ ಬಂದರೆ, ಇಂಡಸ್ಟ್ರಿ ಸರ್ಕಲ್ನಲ್ಲಿ ಈ ಸಿನಿಮಾ ಕನ್ನಡದ ಅತಿ ದುಬಾರಿ ಪ್ರಾಜೆಕ್ಟ್ ಆಗ್ಬೋದು ಎನ್ನುವ ಮಾತು ಕೂಡ ಕೇಳಿ ಬರ್ತಾ ಇವೆ. ಯಾಕಂದರೆ ಭಾರಿ ಸೆಟ್ಗಳು, ವಿಂಟೇಜ್ ರೀಕ್ರಿಯೇಷನ್, ಆಕ್ಷನ್ ಕೊರಿಯೋಗ್ರಫಿ ಇವೆಲ್ಲವೂ ಕೂಡ ದೊಡ್ಡ ಮಟ್ಟದ ಹೂಡಿಕೆಯನ್ನೇ ಸೂಚಿಸ್ತಾ ಇವೆ. ಆದರೆ ಮುಖ್ಯ ಪ್ರಶ್ನೆ, ಇದು KGFಗಿಂತ ದೊಡ್ಡವಾಗಿ ಹಿಟ್ ಆಗುತ್ತಾ ಅಂತ. ಬಾಕ್ಸ್ ಆಫೀಸ್ನಲ್ಲಿ 1000 ಕೋಟಿ ಕ್ಲಬ್ ಮತ್ತೆ ಸಾಧಿಸುವ ಸಾಧ್ಯತೆ ಇದೆಯಾ? ಇದು ಕೇವಲ ಹಣದ ವಿಚಾರ ಅಲ್ಲ, ಇದು ಲೆಜಸಿಯ ವಿಚಾರ. KGF Yash ಅವರನ್ನ ಸ್ಟಾರ್ ಮಾಡ್ತು, ಆದರೆ ಟಾಕ್ಸಿಕ್ ಅವರನ್ನ ಗ್ಲೋಬಲ್ ಸ್ಟಾರ್ ಆಗಿ ಮಾಡ್ಬೋದು. ಒಬ್ಬ ನಟ ತನ್ನ ಕಂಫರ್ಟ್ ಝೋನನ್ನು ಬಿಟ್ಟು ಹೊಸ ರೀತಿಯ ಪಾತ್ರವನ್ನು ಆರಿಸಿಕೊಂಡಾಗ ಅದೇ ಅವನ ಕರಿಯರ್ನ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಟಾಕ್ಸಿಕ್ ಕೂಡ ಯಶ್ ಅವರ ಆ ಟರ್ನಿಂಗ್ ಪಾಯಿಂಟ್ ಆಗ್ಬೋದು. ಇಲ್ಲಿ ಆ್ಯಕ್ಷನ್ ಮಾತ್ರ ಇರಬಾರ್ದು, ಎಮೋಷನ್ ಕೂಡ ಇರಬೇಕು. ಸ್ಟೈಲ್ ಮಾತ್ರ ಇರಬಾರ್ದು, ಡೆಪ್ತ್ ಕೂಡ ಇರಬೇಕು. ಯಶ್ ಅವರ ಮುಖಭಾವದಲ್ಲೇ ಒಂದು ಮ್ಯಾಚುರಿಟಿ ಕಾಣಿಸ್ತಾ ಇದೆ. ಇದು ಯುವ ಗ್ಯಾಂಗ್ಸ್ಟಾರ್ನ ಕಥೆಯಲ್ಲ, ಇದು ಪವರ್, ಬೆಟ್ರಯಲ್, ರಿವೆಂಜ್ ಮತ್ತು ಸೈಕಲಾಜಿಕಲ್ ಬ್ಯಾಟಲ್ ಕುರಿತ ಕಥೆಯಾಗಿರಬಹುದು ಅಂತ ಈಗ ಸುದ್ದಿಗಳು ಹರಿದಾಡ್ತಾ ಇವೆ. ನಾವೀಗ ಊಹೆ ಮಾಡ್ಬೋದು, ಆದರೆ ಒಂದು ವಿಷಯ ಖಚಿತ ಏನಂದ್ರೆ, ಟಾಕ್ಸಿಕ್ ಸಿನಿಮಾ ಸಾಮಾನ್ಯ ಸಿನಿಮಾವಂತೂ ಆಗೋದಿಲ್ಲ. ಇದು ಒಂದು ಸಿನಿಮ್ಯಾಟಿಕ್ ಸ್ಟೇಟ್ಮೆಂಟ್ ಆಗ್ಬೋದು. ಯಶ್ ಈಗ ಭಾರತೀಯ ಸಿನಿಮಾದಲ್ಲಿ ದೊಡ್ಡ ಹೆಸರನ್ನ ಮಾಡಿದ್ದಾರೆ. ಆದರೆ ಈ ಸಿನಿಮಾ ಅವರ ಸ್ಥಾನವನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯಬಹುದು. ಒಂದು ಪದ, ಒಂದು ಟೈಟಲ್, ಒಂದು ಕತೆ. ಟಾಕ್ಸಿಕ್ ಒಂದು ಹೊಸ ಯುಗದ ಆರಂಭವಾಗಬಹುದು. ನಿಮ್ಗೇನು ಸೂಚಿಸ್ತಾ ಇದೆ? ನಿಮ್ಗೇನು ಅನಿಸ್ತಾ ಇದೆ? ಈ ಸಿನಿಮಾ KGFಗಿಂತ ದೊಡ್ಡ ಇಂಪ್ಯಾಕ್ಟ್ ಮಾಡುತ್ತಾ? ಯಶ್ ಅವರ ಈ ಹೊಸ ಅವತಾರ ನಿಮಗೆ ಹೇಗೆ ಅನಿಸ್ತಾ ಇದೆ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಕನ್ನಡ ಸಿನಿಮಾ ವಿಶ್ಲೇಷಣೆ. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.